BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದಷ್ಟು ಮಾದರಿಗಳನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ. ರೈತರು ಅವರು ಏನು ಇನ್ಪುಟ್ಸ್ ಇದೆ, ಗೊಬ್ಬರ, ಬೀಜ, ಬೇರೆ ಬೇರೆ ತರಹದ ಉಪಕರಣಗಳು, ಸಲಕರಣೆಗಳು, ಆತನ ಈ ಇನ್ಪುಟ್ ಕಾಸ್ಟು ಜಾಸ್ತಿ ಆಗ್ತಾ ಇದೆ. ಮತ್ತೆ ರೈತ ಮಾರೋದಿಕ್ಕೆ ಹೋದಾಗ ಅವನು ಏನು ಗ್ರಾಹಕರು ಅವರು ಅಂಗಡಿಗೆ ಹೋಗಿ ಕೊಂಡುಕೊಂಡಾಗ ಏನು ಬೆಲೆ ಕೊಟ್ಟಿರ್ತಾರೋ ಅದ್ರಲ್ಲಿ ಅರ್ಧವೂ ಸಹ ರೈತ ಮಾರುವಾಗ ಸಿಗೋದಿಲ್ಲ. ಈಗ 60 ರೂಪಾಯಿಗೆ 50 ರೂಪಾಯಿಗೆ 1 ಕೆಜಿ ಸೋಯಾಬೀನ್ ಮಾರಿದ್ರೆ ಗ್ರಾಹಕರಿಗೆ ಅಂದ್ರೆ ಬಳಕೆದಾರರಿಗೆ ಅದು 100 ರೂಪಾಯಿಗಿಂತ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ಈ ಅಂತರವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮೊದಲಿಂದಲೂ ಹಲವಾರು ಸಂಸ್ಥೆಗಳು ಇದನ್ನ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರ ಈಗ ಒಂದು 10-15 ವರ್ಷಗಳಿಂದ ಈ FPO, farmer producer organisation, ಅಂದ್ರೆ ರೈತ ಉತ್ಪಾದಕ ಸಂಸ್ಥೆ ಅಂತ ನೀವು ಮಾಡಿಕೊಂಡು ರೈತರಿಗೆ ಬೇಕಾದಂತ ಸಲಕರಣೆಗಳು, ಉಪಕರಣಗಳು, ಗೊಬ್ಬರ ಇವೆಲ್ಲವನ್ನು ನೀವೇ ರೈತರೇ ಒಂದು ಗುಂಪು ಮಾಡಿಕೊಂಡು ಸಣ್ಣ ಪ್ರಮಾಣದಲ್ಲಿ ನೀವೇನೇ ಅದನ್ನ ಕಡಿಮೆ ದರದಲ್ಲಿ ತಗೊಳ್ಳಿ ಅಥವಾ ಪರ್ಚೇಸ್ ಮಾಡಿ ನೀವೇ ರೈತರು ಕೊಡಿ. ಮತ್ತೆ ರೈತರು ಇಂದ ನೀವು ಹಲವು ಸ್ತರದ ಮಧ್ಯವರ್ತಿಗಳನ್ನ ತಪ್ಪಿಸಿ ರೈತರೇ ಒಂದು ಗುಂಪಾಗಿ ನಿಮ್ಮ ಪದಾರ್ಥಗಳನ್ನ ದೊಡ್ಡ ಒಂದು ಸಮೂಹಕ್ಕೆ ಮಾರುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಆಗ ನಿಮಗೆ ನೀವು ಬೆಳೆದ ಬೆಳೆಗೆ ಲಾಭವೂ ಹೆಚ್ಚು ಬರುತ್ತೆ, ಮಾರುಕಟ್ಟೆ ಬೆಲೆಯೂ ಹೆಚ್ಚಾಗುತ್ತೆ. ಮತ್ತೆ ನೀವು ಏನನ್ನ ಬಳಸ್ತೀರಾ, ಯಾವ ಉತ್ಪನ್ನಗಳನ್ನ ಬಳಸಿ ನೀವು ಬೆಳೆಯನ್ನ ಬೆಳಿತೀರಾ, ಅವುಗಳಿಗೆ ನೀವು ಹಾಕುವಂತ ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ ಬಹಳ ಒಳ್ಳೆಯ ಪ್ರಯತ್ನ. ದೇಶಾದ್ಯಂತ ಇವತ್ತು ಸಹಸ್ರಾರು ಈ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಇದೆ. ಸೊ ನಾವು ಇದನ್ನ ಕೆಲವೊಂದಷ್ಟು ಯೋಚನೆ ಮಾಡಿ ಈ ತರಹದ ಒಂದನ್ನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ, ನಮ್ಮ ವತಿಯಿಂದ ಅಂದ್ರೆ ನಮ್ಮ ಪಕ್ಷದಲ್ಲಿರುವಂತಹ ಸಮಾನ ಮನಸ್ಕರು ಸೇರಿ ಇದನ್ನ ಆರಂಭಿಸಬೇಕು. ವಿಶೇಷವಾಗಿ ರಾಜ್ಯಾದ್ಯಂತ ರೈತರ ಜೊತೆಗೆ ಸೇರಿ ಕೆಲಸ ಮಾಡುವಂತಹ ಒಂದನ್ನ ಆರಂಭಿಸಬೇಕು. ಯಾಕಂದ್ರೆ ಮುಂದಿನ ದಿನಗಳು ಬಹಳ ಕಷ್ಟದ ದಿನಗಳು. ಇವತ್ತಂತೂ ಸಮಾಜದಲ್ಲಿ, ಒಟ್ಟಾರೆ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮ ಇವೆಲ್ಲವೂ ಒಂಥರ ಕ್ಷೀಣಿಸಿರುವಂತಹ ಸಂದರ್ಭದಲ್ಲಿ ನ್ಯಾಯಯುತವಾಗಿ ಬದುಕೋದೇ ಕಷ್ಟ, ಅನ್ಯಾಯಕ್ಕೊಳಗಾಗದೆ ಬದುಕೋದು ಕಷ್ಟ, ಜೀವನ ಕಟ್ಕೊಳ್ಳೋದು ಕಷ್ಟ ಅನ್ನುವಂಥ ಸಂದರ್ಭದಲ್ಲಿ ಕೆಲವೊಂದು ಮಾದರಿಗಳನ್ನ ನಾವು ಸೃಷ್ಟಿಸಬೇಕು ಅಂತೇಳಿ ಪ್ರಯತ್ನಗಳ ಭಾಗವಾಗಿ ಇವತ್ತು KRS ರೈತ ಸಮೃದ್ಧಿ ಕೇಂದ್ರವನ್ನು ಆರಂಭಿಸಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಶಿಗ್ಗಾವಿಯಲ್ಲಿ ಒಂದು FPO, farmer producer organisation ವನ್ನ ಆರಂಭಿಸಲಾಗುತ್ತೆ. ಅದ್ರ ಮೂಲಕ ಇನ್ನು ಹತ್ತಾರು ಕಡೆಗಳಲ್ಲಿ ಅದ್ರ ಮೂಲಕ ಅಥವಾ ನಮ್ಮ ಪಕ್ಷದಲ್ಲಿರುವಂತವರು ನಾವೇ ಸ್ವತಃ ಮಾಡ್ತೀವಿ ಅಂದ್ರೆ ಅವ್ರಿಗೊಂದಷ್ಟು ಒಂದು ಏನಂತಾರೆ ಇಂಟರ್ನಲ್ ನಾಲೆಡ್ಜ್, ಡೊಮೈನ್ ನಾಲೆಡ್ಜ್ ಅನ್ನ ಕೊಡುವಂತ ಕೆಲಸವನ್ನು, ತರಬೇತಿ ಶಿಬಿರಗಳನ್ನ, ಉದ್ಯಮಶೀಲತೆ, ಪ್ರಾಮಾಣಿಕವಾಗಿ ಬದುಕಬೇಕು ಅಂದ್ಕೊಳ್ಳುವಂತ ಯುವ ಜನರಿಗೆ ಒಂದು ಉದ್ಯಮಶೀಲತೆಯನ್ನ ಏನು ಪ್ರೇರೇಪಿಸುವಂತಹ ಕೆಲಸವನ್ನು ಸಹ ಇದರ ಮೂಲಕ ನಾವು ಮಾಡಲಾಗುತ್ತೆ. ಇವತ್ತು ಇದನ್ನ KRS ರೈತ ಸಮೃದ್ಧಿ ಕೇಂದ್ರವನ್ನ ಆರಂಭದಲ್ಲಿ ಒಂದು ಖಾಸಗಿ ಯಾಗಿ ಮಾಡಲಾಗ್ತಾ ಇದೆ. ಸಾಮಗ್ರಿಗಳು ಸೀಸನಲ್ ಆಗಿರುತ್ತೆ, ಹಾಗಾಗಿ ಆ ಸೀಸನಲ್ ಆಗಿರುವಂತಹ ಸಂದರ್ಭದಲ್ಲಿ ಮಾತ್ರ ಇಟ್ಟರೆ ಅವಕ್ಕೆ ಇದಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಗೊಬ್ಬರದ ಲೈಸೆನ್ಸು, ಬೀಜದ ಲೈಸೆನ್ಸು, ಮತ್ತೆ ಬೀಜ ಮಾರಾಟ, ಗೊಬ್ಬರ ಮಾರಾಟ ಮತ್ತು ಕೀಟನಾಶಕ ಮಾರಾಟ ಇವೆಲ್ಲ ಲೈಸೆನ್ಸ್ ಪಡೆಯಬೇಕಾಗುತ್ತೆ. ಆ ಒಂದು ಪ್ರಕ್ರಿಯೆ ಇದೆ. ಸಾಧ್ಯವಾದಷ್ಟು ರೈತರು ಸಹಜವಾಗಿ ಆರ್ಗ್ಯಾನಿಕ್ ಆಗಿ ಸಾವಯವ ಕೃಷಿ ಕಡೆಗೆ ಒಲವು ತೋರಿಸಬೇಕು. ಮತ್ತೆ ಈಗ ಆರ್ಗ್ಯಾನಿಕ್ ಕೃಷಿ ಮಾಡದೇ ಇದ್ರು ಆ ರೈತರು ಈಗ ಮಾಡ್ತಿರೋದ್ರಲ್ಲೇ ಇನ್ನೊಂದಷ್ಟು ಪರಿಸರ ಸ್ನೇಹಿಯಾಗಿ ಬೆಳೆಯೋದು ಹೇಗೆ ಮತ್ತು ಹೆಚ್ಚಿನ ಬೆಲೆ ಅವರ ಉತ್ಪನ್ನಗಳಿಗೆ ಪಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತರಬೇತಿ ಶಿಬಿರಗಳನ್ನ, ಕಾರ್ಯಾಗಾರಗಳನ್ನ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೆ, ಸರ್ಕಾರಿ ಅಧಿಕಾರಿಗಳ ಜೊತೆಗೂ ಸೇರಿ ನಾವು ಮಾಡಲಿದ್ದೇವೆ.
ಇಲ್ಲಿ ಮತ್ತೆ ಈ ಮಧ್ಯದಲ್ಲಿ. ಹಾ. ಹಾ. KRS ರೈತ ಸಮೃದ್ಧಿ ಕೇಂದ್ರಕ್ಕೆ.